ಬಾರ್ ಲೈಸೆನ್ಸ್ಗೆ 20 ಲಕ್ಷ ಲಂಚದ ಬೇಡಿಕೆಯನ್ನ ಹೂಡಿದ್ದಾರೆ ಅಂತ ಅಬಕಾರಿ ಡಿಸಿ ವಿರುದ್ಧ ಪುನೀತ್ ಎಂಬುವವರು ಲೋಕಾಯುಕ್ತಕ್ಕೆ ದೂರು ನೀಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತ ಪುನೀತ್ ಮದ್ದೂರು ತಾಲೂಕಿನ bar and restaurant bar licence ಪಡೆಯೋದಕ್ಕೆ ತಾಯಿ ಲಕ್ಷ್ಮಮ್ಮ ಹೆಸರಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಆದರೆ ಮಂಡ್ಯ ಅಬಕಾರಿ ಇಲಾಖೆಯ ಅಬಕಾರಿ ಡಿಸಿ, ಇನ್ಸ್ಪೆಕ್ಟರ್, ಕೇಸ್ ವರ್ಕರ್ ಎಲ್ಲರಿಗೂ ಇಲ್ಲಿ ಲಂಚ ಕೊಡಲೇಬೇಕು ಅಂತ ಪದೇ ಪದೇ ಅರ್ಜಿಯನ್ನು ತಿರಸ್ಕರಿಸಿದ್ರು. ಇವರ ಲಂಚದ ಕರ್ಮಕಾಂಡಕ್ಕೆ ಬೇಸತ್ತು ಆಡಿಯೋ ವಿಡಿಯೋಗಳ ಸಮೇತ ಅಬಕಾರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನು ದೂರುದಾರ ಪುನೀತ್ ಅವರು ಮಾತನಾಡಿ, ಮದ್ದೂರು ತಾಲೂಕಿನ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಬಾರ್ ಲೈಸೆನ್ಸ್ ಪಡೆಯೋದಕ್ಕೆ ನನ್ನ ತಾಯಿ ಲಕ್ಷ್ಮಮ್ಮ ಹೆಸರಲ್ಲಿ ಅರ್ಜಿ ಸಲ್ಲಿಸಿದ್ದೆ. ಆನ್ಲೈನ್ನಲ್ಲಿ ಅರ್ಜಿ ಹಾಕಿದ್ರು ಲಂಚ ನೀಡಲು ನಿರಾಕರಿಸಿದ್ದಕ್ಕೆ 4 ಬಾರಿ ನನ್ನ ಅರ್ಜಿಯನ್ನು ತಿರಸ್ಕರಿಸಿದ್ರು. ಅಧಿಕಾರಿಗಳ ಹತ್ತಿರ ಲಂಚ ನೀಡದೆ ದಾಖಲೆಗಳು ಸರಿಯಾಗಿದ್ರೂ ಬಾರ್ ಲೈಸೆನ್ಸ್ ದೊರೆಯದಂತಹ ಸ್ಥಿತಿ ಉಂಟಾಗಿದೆ. ಲೋಕಾಯುಕ್ತ ಅಧಿಕಾರಿಗಳಿಂದ ಸೂಕ್ತ ತನಿಖೆ ನಡೆಸಲು ಒತ್ತಾಯ ಮಾಡಿದರು.
ಸರ್, ನಾನು CL7 application ಒಂದು ಮಂತ್ ಹಿಂದೆನೇ ಹಾಕಿರ್ತೀನಿ. 5 ಬಾರಿ ಹಾಕಿರ್ತೀನಿ. 5 ಬಾರಿ 4 ಬಾರಿ ರಿಜೆಕ್ಟ್ ಮಾಡಿರ್ತಾರೆ. ಮೊದಲನೇ ಬಾರಿ ಹಾಕಿ ಹೋಗಿದಾಗ ಆನ್ಲೈನಲ್ಲೇ ಯಾಕೆ ಅಪ್ಲಿಕೇಶನ್ ಹಾಕಿದ್ದೀರಾ, ಸಕಾಲದಲ್ಲಿ ನಮಗೆಲ್ಲರಿಗೂ ಗಮನಕ್ಕೆ ತಂದು ಅಪ್ಲಿಕೇಶನ್ ಹಾಕಬೇಕು, ನೀವು ಏಕಾಏಕಿ ಹಾಕಿರೋದು ಸರಿನಾ ಅಂತ ನನ್ನೇ ರೇಂಜ್ ಇನ್ಸ್ಪೆಕ್ಟ್ರು ಶಿವಶಂಕರ್ ಅವ್ರು ಕೇಳ್ತಾರೆ. ಸರ್ಕಾರ ಹಂಗಾರೆ ಸಕಾಲ ಸೇವೆ ಮಾಡಿರೋದೇ ತಪ್ಪಾ ಸರ್? ಸರ್ಕಾರ ಸಕಾಲ ಸೇವೆ ಮಾಡಿದೆ, ಸಕಾಲದಲ್ಲಿ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ. ಆ ನಂತರ ಹೋಗಿ DC ಅವರ ಭೇಟಿ ಮಾಡ್ಕೊ ಬರಬೇಕು ಅಂತಾರೆ. DC ಅವರ ಹೋಗಿ ಭೇಟಿ ಮಾಡಿದ್ರೆ DC ಅವರು ಏನಿದೆ ಮಾಮೂಲು ಅದೆಲ್ಲನೂ ಸೆಟ್ಲ್ಮೆಂಟ್ ಮಾಡಿ, ಏನಿದೆ ಎಲ್ಲ ಫೈಲ್ ಮೂವ್ ಆಗಬೇಕು ಅಂದರೆ ಚಕಚಕನೆ ಮೂವ್ ಆಗಬೇಕು ಅಂತಾರೆ. ನಾನು ಏನೂ ಮಾಡಲ್ಲ, ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತಾರೆ. ಎಗೈನ್ ಅಪ್ಲಿಕೇಶನ್ ಹಾಕ್ತೀನಿ. ಎಗೈನ್ ಅಪ್ಲಿಕೇಶನ್ ಹಾಕ್ಬಿಟ್ಟು ಶಿವಶಂಕರ್ ಹತ್ರ, ರೇಂಜ್ ಇನ್ಸ್ಪೆಕ್ಟರ್ ಹತ್ರ ಹೋದರೆ ಅವರು ನೀವು ಹೋಗಿ ಇದು ನೀವು ಫ್ರೀಯಾಗಿ ಯಾವಾಗಿದ್ದೀರಿ ಮಾತಾಡಬೇಕು ಅಂತಂತಾರೆ. ಸರ್, ನಾನು ಭಾನುವಾರ ಸಿಗ್ತೀನಿ ಅಂತಾರೆ. ಒಬ್ಬ ಅಧಿಕಾರಿ ಭಾನುವಾರ 9:45ಕ್ಕೆ ಕಾಲ್ ಮಾಡಿ ನಿಮ್ಮ ಹತ್ರ ಮಾತಾಡಬೇಕು ಬನ್ನಿ ಅಂತ ತಂದ್ಬಿಟ್ಟು ಮದ್ದೂರು ಕರೀತಾರೆ. ಮದ್ದೂರಲ್ಲಿ ನನ್ನ ಕಾರ ಹಾಕ್ತೀನಿ. ಕಾರ್ ಹಾಕಿದ ತಕ್ಷಣ ನನ್ನ ಕಾರ್ ಬಳಿ ಅವ್ರದ್ದು ಆಲ್ಟೋಸ್ ಕಾರ್ ಏನಿದೆ, ಆಲ್ಟೋಸ್ ಕಾರ್ ಹತ್ತಿ ಅಂತಾರೆ. ಹೋಯ್ತಾ ಹೋಯ್ತಾ ನಮ್ದೇನಿದೆ ನಮ್ಮದೆಲ್ಲ ಸೆಟ್ಲ್ಮೆಂಟ್ ಮಾಡಿ, ನಮ್ಮ ಚಿಕ್ಕದು DC ಅವ್ರಿಗೆ ಏನಿದೆ DC ಅವ್ರಿಗೆ ಮಾಡಿ, ಮಿನಿಮಮ್ ಏನು ಮಾಡ್ತೀರಾ ಏನು ಅಂತ ಕೇಳ್ತಾರೆ.
ಇಲ್ಲಿ ಒಂಥರ ಆಮೇಲೆ ನಮಗೆ ಏನೋ ಒಂದು ನಾನು ಹೇಳೋದು, ನೀವು ಜಾಸ್ತಿ ಅನ್ಕೊ ಒಂದು ಮಿನಿಮಮ್ ಅಂತ ಮಾಡಬೇಕಲ್ಲ ನಾವು.
ಮಿನಿಮಮ್ ಎಷ್ಟು ಮಾಡಬೇಕು?
ಈಗ ನಾವು ಹೆಂಗೆ ಗೊತ್ತಾ, ಅಲ್ಲಿ ನಾನು ನಿಮ್ಗೆ ಹೇಳೋಕ್ಕಾಗಲ್ಲ, ಕೆಲವು ಫಾರ್ಮಾಲಿಟೀಸ್ ಇದೆ, ನಂದಲ್ಲ.
ಏನು ಗೊತ್ತಾಯ್ತಾ? ಗೊತ್ತಾಯ್ತು ಸರ್.
ಈಗ DC ಆಫೀಸ್ಗೆ ಹೋಗುತ್ತೆ, ಆಮೇಲೆ JC.
ಈಗ ಸರ್ ಅದು Kumar ಸರ್ದು ಬಿಡಿ, ಕುಮಾರ್ ಸರ್ದು JC ಸರ್ದು ನಾವು ಸಪ್ರೇಟ್ ನಾನೇನಿದೆ ನಾನು ಹೋಗ್ತೀನಿ, ಭೇಟಿ ಆಗ್ತೀನಿ. ನಿಮ್ಮದು ಇದು ಮಾಡಿ ಸರ್.
ನನ್ನ ಹತ್ರ ದುಡ್ಡಿಲ್ಲ ಸರ್, ಮಿನಿಮಮ್ ಮಾಡೋಕ್ಕಾಗಲ್ಲ ಅಂತಂದಾಗ ನಮ್ಮವರೆಲ್ಲ ಇದ್ದಾರೆ, ಮಾತಾಡ್ತಾರೆ, ಅವ್ರ ಕೆಲವೆಲ್ಲ ಹೇಳ್ಸಿ ಅವರೇ DC ಅವ್ರ ಹತ್ರ ಎಲ್ಲ ಮಾತಾಡ್ತಾರೆ. ಪ್ಯಾಕೇಜ್ ಇದೆ, ಪ್ಯಾಕೇಜ್ ಎಲ್ಲ ಮಾಡಿ ನಂದು ಸಣ್ಣ ಪುಟ್ಟ ಏನಿದೆ ಕ್ಲಿಯರ್ ಮಾಡಿ ಅಂತಾರೆ. ನಾನು ಕ್ಲಿಯರ್ ಮಾಡಲ್ಲ ಸರ್. ಸೋಮವಾರ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತಾರೆ. ತಿರ್ಗಾ ಮೂರನೇ ಅಪ್ಲಿಕೇಶನ್ ಹಾಕ್ತೀನಿ. ಮೂರನೇ ಅಪ್ಲಿಕೇಶನ್ ಆಫೀಸ್ಗೆ ಹೋದರೆ ಒಬ್ಬ ಶಿವಶಂಕರು ಇನ್ಸ್ಪೆಕ್ಟ್ರು, ಏಯ್ ಅವರು ಕಾಸು ಕೊಡಲ್ಲ ಕಣ್ರಿ, ಇನ್ನೂ 2 ಬಾರಿ ರಿಜೆಕ್ಟ್ ಮಾಡಿ ಅಂತಂತಾರೆ. ಕಾಸು ಕೊಟ್ಟರೆ ಇವ್ರಿಗೆ ಕೆಲಸ ಆಗೋದು ಸರ್. ಆ ನಂತರ ತಿರ್ಗಾ ಮೂರನೇ ಅಪ್ಲಿಕೇಶನ್ನು ರಿಜೆಕ್ಟ್ ಮಾಡ್ತಾರೆ. ನಾಲ್ಕನೇ ಅಪ್ಲಿಕೇಶನ್ ಹಾಕ್ತೀನಿ. ನಾಲ್ಕನೇ ಅಪ್ಲಿಕೇಶನ್ ಹಾಕಿದಾಗ ಹೋಗಿ ಒಬ್ಬ ಅಧಿಕಾರಿ ಮುಂದೆ ಕುಂತ್ಕೊಂಡ್ರೆ ಅಧಿಕಾರಿ ನನಗೆ ಫಿಲಮ್ ಇಂಡಸ್ಟ್ರಿಯಲ್ಲೆಲ್ಲ ಲಿಂಕ್ ಇತ್ತು, ಪುಂಡ್ರು ಸವಾಸ ಎಲ್ಲ ಇತ್ತು, ವಿಲ್ಸನ್ ಗಾರ್ಡನ್ ಲಿಂಕ್ ಇತ್ತು ಅಂತಂದ್ಬಿಟ್ಟು ಧಮಕಿ ಹಾಕ್ತಾರೆ.
ವಿಲ್ಸನ್ ಗಾರ್ಡನ್ ಯಾರು?
ವಿಲ್ಸನ್ ಗಾರ್ಡನ್ ನಾಗ ಅಂತಂದ್ಬಿಟ್ಟು ಧಮಕಿ ಹಾಕ್ತಾರೆ.
ಯಾರು ಧಮಕಿ ಹಾಕೋದು?
ಶಿವಶಂಕರ್ ಅವರು ಒಬ್ಬ ಸಾರ್ವಜನಿಕರ ಅಧಿಕಾರಿ, ಸಾರ್ವಜನಿಕಂಗೆ ಈ ರೀತಿ ಮಾಡೋದು ಸರಿಯಾ? ಆನಂತರ ಮೆಟ್ಲಿಂದ ಕೆಳಗೆ ಇಳ್ತಿದ್ದಂಗೆ ಮೆಸೇಜ್ ಬರ್ತದೆ, ಅಪ್ಲಿಕೇಶನ್ ರಿಜೆಕ್ಟು. ಆ ಯಪ್ಪ ಬಂದು ಸ್ಪಾಟ್ ವೆರಿಫಿಕೇಷನ್ ಏನೂ ಮಾಡಿರಲ್ಲ. ಏನಂತ ಏಕಾಏಕಿ ನೀವು ಸಲ್ಲಿಸಿರುವಂತಹ ಅರ್ಜಿಗೂ ಮತ್ತು ಬ್ಲೂ ಪ್ರಿಂಟ್ಗೂ ತಾಳೆ ಹೊಂದಿಲ್ಲ ಅಂತ ತಂದ್ಬಿಟ್ಟು ರಿಜೆಕ್ಟ್ ಮಾಡ್ತಾರೆ. ಸೊ ನಾನು ಅದೇ ಅಪ್ಲಿಕೇಶನ್ನ ಹಾಕ್ತೀನಿ. ಎಲ್ಲ ಸರಿ ಇದೆ, ಎಲ್ಲ ಸರಿಪಡಿಸಿದೆ, ಎಲ್ಲ ಕರೆಕ್ಟಾಗಿದೆ, ಎಲ್ಲ ಇಲಾಖೆಯಿಂದಲೂ NOC ಎಲ್ಲ ಆಗಿದೆ ಅಂತಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿದ ತಕ್ಷಣ ನಾನು ಆಮೇಲೆ DC ಅವ್ರ ಹತ್ರ ಭೇಟಿ ಮಾಡಿದ್ರೆ DC ಅವರು ಸ್ಟಾಫ್ಗೆಲ್ಲ 1 ಲಕ್ಷ ಇದೆ, ಸೂಪರ್ಡೆಂಟ್ಗೆ 1 ಲಕ್ಷ ಕೊಡಬೇಕು, ಮಿನಿಮಮ್ ನೀವೇನು ಮಾಡ್ತೀರಾ ಅಂತ ಕೇಳ್ತಾರೆ. ಮಿನಿಮಮ್ ಎಷ್ಟು ಹೇಳಿ ಸರ್ ಅಂತಂದಾಗ ಇವರು ಮಿನಿಮಮ್ಮು ನಮ್ಮದು ಪ್ಯಾಕೇಜ್ ವೈಸ್ ಇದೆ, ಪೆನ್ಸಿಲಲ್ಲಿ ಬರೀತಾರೆ. ಫಸ್ಟ್ ಪ್ಯಾಕೇಜ್ 40 ಒಪ್ಪಲ್ಲ, ಸೆಕೆಂಡ್ ಪ್ಯಾಕೇಜ್ ಬರ್ತಾರೆ 30 ಒಪ್ಪಲ್ಲ. ನಂದು ಇಡೀ 35 ವರ್ಷದ ಸರ್ವೀಸಲ್ಲಿ ಇದೇ ಪ್ರಥಮ ನಿಮಗೆ ಕಮ್ಮಿ ಮಾಡ್ತಾ ಇರೋದು. ಮೃಷ್ಟಾನ್ನ ಬೇಡ, ಗೃಹಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಮಾಡಿ ಅಂತ ಹೇಳ್ತಾರೆ. ಗೃಹಲಕ್ಷ್ಮಿ ಅಂತಂದರೆ 2 20 ಬರೀತಾರೆ, 20 ಲಕ್ಷ ಬರೀತಾರೆ. ಸೊ ನಮ್ಮ ಕೈಲಿ ಗೃಹಲಕ್ಷ್ಮಿ ಯೋಜನೆ ಅವ್ರಿಗೆ ಕೊಡೋಕ್ಕಾಗಲ್ಲ. ಸರ್ಕಾರದವರು ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಕೊಡಬೇಕು, ಸರ್ಕಾರ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ಇದನ್ನು ಲೋಕಾಯುಕ್ತ SP ಸಾಹೇಬ್ರಿಗೆ ದೂರು ನೀಡಿದ್ದೀನಿ, ಅದು ತನಿಖೆ ಹಂತದಲ್ಲಿದೆ.